Sir, sir,
ಯಾರು ನೀವು? ಏನು ಬೇಕು?
ನನ್ನ ಹೆಸರು ಸೀತಾ ರೀ.
ಹ್ಞೂ ಹ್ಞೂ
ನಾವು ಹಸು ಇಟ್ಕೊಂಡಿದೀವಿ, ಹಾಲ್ ವ್ಯಾಪಾರ ಮಾಡ್ತಿದೀವಿ. ಇಲ್ಲಿ ತುಂಬಾ ಜನಕ್ಕೆ ಹಾಲ್ ಕೊಡ್ತಾ ಇದೀವಿ. ನಿಮ್ಗೂ ಬೇಕಿದ್ಯಾ?
ಇಲ್ಲ, ನನಗೆ ಹಾಲೆಲ್ಲ ಬೇಡ.
ಅಯ್ಯೋ, ಹಾಗೆ ಹೇಳ್ಬೇಡಿ ಸರ್. ನೀವು ಹಾಲ್ ಪ್ಯಾಕೆಟ್ ತಾನೇ ಯೂಸ್ ಮಾಡ್ತಿದ್ದೀರಾ? ಆದ್ರೆ ನಮ್ ಹಾಲು ತುಂಬಾ ಶುದ್ಧವಾದದ್ದು. ನಿಮ್ ಹೆಲ್ತಿಗೂ ಕೂಡ ತುಂಬಾ ಒಳ್ಳೇದು.
ನಾನು ಅದಕ್ಕಂತ ಹೇಳಿಲ್ಲ, ನನಗೆ ಅಷ್ಟೆಲ್ಲ ಅವಶ್ಯಕತೆ ಇಲ್ಲ. ನಾನು ಯಾವಾಗಾದರೂ ಒಂದ್ಸರಿನೇ ಟೀ ಕುಡಿತೀನಿ, ಆವಾಗ ಬೇಕಾದರೆ ಆಚೆ ತಗೊಳ್ತೀನಿ.
ನಿಜವಾಗ್ಲೂನಾ ಸರ್? ನೀವು ಅಷ್ಟ್ ಯೂಸ್ ಮಾಡೋಲ್ವಾ? ನಿಮ್ ಮನೇಲ್ ಬೇರೆ ಯಾರೂ ಇಲ್ವಾ?
ಹೌದು, ನಾನು ಬ್ಯಾಚುಲರ್, ಒಬ್ಬನೇ ಇರ್ತೀನಿ.
ಓ, ಹಾಗಾ?
ಹೌದು.
ಅದಕ್ಕೆ ನೀವು ಹಾಲ್ ಬೇಡ ಅಂತಿದ್ದೀರಾ ಅನ್ಸತ್ತೆ. ಅದಿರ್ಲಿ, ಅಡಿಗೆ ಎಲ್ಲ ನೀವೇ ಮಾಡ್ಕೊಳ್ತೀರಾ?
ಹೌದು, ಅಡುಗೆ ಕೂಡ ನಾನೇ ಮಾಡ್ಕೊಳ್ತೀನಿ.
ಓ, ನಿಮಗಿನ್ನೂ ಮದ್ವೆ ಆಗ್ಲಿಲ್ವಾ ಸರ್?
ಇಲ್ಲ, ಮನೆಯಲ್ಲಿ ಹುಡುಗಿ ನೋಡ್ತಾ ಇದ್ದಾರೆ, ಆದರೆ ಯಾವುದೂ ಸೆಟ್ ಆಗಲಿಲ್ಲ.
ಹಾಗಾ?
ಹೌದು.
ಏನಾಯ್ತು ಸರ್? ನೀವೇನ್ ಕೆಲ್ಸ ಮಾಡ್ತಿದ್ದೀರಾ?
ನಾನು ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀನಿ. ತಿಂಗಳಿಗೆ 40,000ಕ್ಕೂ ಮೇಲೆ ಸಂಪಾದಿಸ್ತೀನಿ. ನನ್ನ ಜೊತೆ 3 ತಂಗಿಯರು ಹುಟ್ಟಿದ್ದಾರೆ, ಅವ್ರನ್ನೂ ನಾನೇ ನೋಡ್ಕೋಬೇಕು. ಬರೋ ಸ್ಯಾಲ್ರಿ ಎಲ್ಲ ಮನೆಗೆ ಕಳಿಸ್ತಾ ಇದ್ದೀನಿ. ಹೆಣ್ಣಿನ ಕಡೆಯವರೆಲ್ಲ ನಿನಗೆ 3 ತಂಗೀರಿದ್ದಾರಾ, ಕುಟುಂಬದ ಖರ್ಚೆಲ್ಲ ನೀವೇ ನೋಡ್ಕೊಳ್ತಾ ಇದ್ದೀರಾ ಅಂತ ಹೇಳಿ ಬರೋರು ಹೆಣ್ಣು ಕೊಡ್ತಾ ಇಲ್ಲ. ಅದಕ್ಕೆ ಮದುವೆ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇದೆ.
ಅಯ್ಯೋ, ನೀವ್ ಯಾವ್ದಕ್ಕೂ ಚಿಂತೆ ಪಡ್ಬೇಡಿ ಸರ್. ನೀವ್ ಇಷ್ಟಪಟ್ಟಂಗೆ ಒಳ್ಳೆ ಹುಡುಗಿ ಸಿಗ್ತಾಳೆ.
ತುಂಬ thanks ಇವ್ರೆ. ನೀವೇನೋ ಹೇಳ್ತಾ ಇದ್ದೀರಾ, ಆದರೆ ನಡಿಬೇಕಲ್ವಾ?
ಹಾಗಲ್ಲ ಸರ್, ನೀವ್ ನೋಡಕ್ಕೆ ತುಂಬಾ ಒಳ್ಳೆಯವ್ರ ಥರ ಕಾಣಿಸ್ತಿದ್ದೀರಾ. ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೇದೇ ನಡೆಯುತ್ತೆ ಸರ್. ಸರಿ ರೀ ಸರ್, ಹಾಗಾದ್ರೆ ನಿಮ್ಗೆ ಹಾಲ್ ಬೇಕಿರಲ್ಲ ಅಲ್ವಾ?
ಇಲ್ಲ, ನನಗೆ ಅವಶ್ಯಕತೆ ಇಲ್ಲ.
ಸರಿ ರೀ ಸರ್, ನಾ ಹೊರಡ್ತೀನಿ.
ಓಕೆ. ಹೌದು, ನೀವು ಏರಿಗೆ ಹೊಸ್ದಾಗಿ ಬಂದಿದ್ದೀರಾ? ನಿಮ್ಮನ್ನ ನಾನು ಇಲ್ಲಿ ನೋಡೇ ಇಲ್ವಲ್ಲ?
ಹೌದು ಸರ್, ನಾವು ಹೊಸ್ದಾಗ್ ಬಂದಿದ್ದೀವಿಲ್ಲಿ.
ಓಕೆ, ಸರಿ, ಬಾಯ್.
ಸರಿ ರೀ ಸರ್, ಬಾಯ್.
ಹ್ಞೂ. Hi madam.
ಬನ್ನಿ ಸರ್, ಬನ್ನಿ, ಕೂತ್ಕೊಳ್ಳಿ.
ಹ್ಞೂ, thank you madam. ನಾನು ಕೊಟ್ಟಿದ್ದ ಕೆಲಸ ಏನಾಯಿತು? ಆ ಹುಡುಗನ್ನ ಚೆಕ್ ಮಾಡೋಕೆ ಹೇಳಿದ್ನಲ್ಲ, ನೀವು ಆ ಹುಡುಗನ ಮನೆಗೆ ನೇರವಾಗಿ ಹೋಗಿ ಚೆಕ್ ಮಾಡಿ ನೋಡಿದ್ರಲ್ಲ, ಆ ಹುಡುಗನ ಕ್ಯಾರೆಕ್ಟರ್ ಹಂಗೆ ಓಕೆನಾ? ನಿಮ್ಮ ಒಪಿನಿಯನ್ ಏನು?
ಹುಡುಗನ್ ಬಗ್ಗೆ ಚೆಕ್ ಮಾಡಾಯ್ತು ಸರ್. ಹುಡುಗ ತುಂಬಾ ಒಳ್ಳೆಯವನಾಗಿದ್ದಾನೆ. ಧಾರಾಳವಾಗಿ ನಿಮ್ ತಂಗಿಗೆ ಅವನನ್ನ ಮದ್ವೆ ಮಾಡ್ಕೊಡ್ಬೋದು. ಈ ವಯಸ್ಸಲ್ಲೇ ಅವ್ನ ಕುಟುಂಬನ ಅವನೊಬ್ನೇ ನೋಡ್ಕೊಳ್ತಿದ್ದಾನೆ.
ಹ್ಞೂ.
ಈ ಕಾಲದಲ್ಲಿ ಇಂಥ ಒಂದು ಹುಡ್ಗ ಸಿಗೋದು ತುಂಬಾನೇ ಕಷ್ಟ ಸರ್.
ಆಗ ನನಗೂ ಆ ಹುಡುಗ ತುಂಬ ಇಷ್ಟ ಆಗಿದ್ದಾನೆ. ಆದ್ರೂ ಒಂದ್ಸರಿ ಕ್ರಾಸ್ ಚೆಕ್ ಮಾಡೋಣಂತ ಈ ಕೆಲಸನ ನಿಮ್ಗೆ ಇಲ್ಲಿ ಕೊಟ್ಟೆ. ನೀವು ಆ ಹುಡುಗ ಒಳ್ಳೆಯವನೇ ಅಂತ ಹೇಳಿದ್ರಿ. ಕೂಡಲೇ ಹುಡುಗನಿಗೂ ನನ್ನ ತಂಗಿಗೂ ನಿಶ್ಚಯ ಮಾಡೋಣ ಅನ್ಕೊಂಡಿದ್ದೀನಿ. ಮದುವೆ ಇನ್ವಿಟೇಷನ್ ಕಾರ್ಡು ಹೊಡೆದ ನಂತರ ಫಸ್ಟ್ ಕಾರ್ಡ್ ನಿಮಗೆ ಕೊಡೋಣ ಅನ್ಕೊಂಡಿದ್ದೀನಿ.
Thank you sir.
ನಿಮ್ಮ ಪೇಮೆಂಟ್ ಎಷ್ಟು ಇವರೇ?
25,000 sir.
Okay ಇವರೇ.
ನಾನು ನಿಮಗೆ ಫೋನ್ಪೇ ಮಾಡ್ತೀನಿ.
ಹಾಂ, ಓಕೆ ಸರ್.
ಫೋನ್ಪೇ ಅದೇ ನಂಬರಾ?
ಹಾಂ, ಅದೇನೆ.
ಕಳಿಸಿದ್ದೀನಿ ಮೇಡಮ್, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ.
ಇಲ್ಲ, ಪರವಾಗಿಲ್ಲ ಸರ್, ಕಳ್ಸಿದಿರ ತಾನೇ.
ಹ್ಞೂ.
ನಿಮಗಿನ್ನೂ ಏನಾದರೂ ಡೌಟ್ ಇದ್ರೂನು ಅಥವಾ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದ್ರೂನು ನಮಗೆ ಕಾಲ್ ಮಾಡಿ.
ಓಕೆ ಮೇಡಮ್, ಖಂಡಿತ.
Thank you sir.
ತುಂಬ thanks madam, ನಾನು ಹೋಗ್ತೀನಿ.